ಚೀನಾ ರಾಮಣ್ಣನ್ಗೆ, ಚೀನಾ ರಾಮಣ್ಣನ್ಗೆ, ಚೀನಾ ರಾಮಣ್ಣನ್ಗೆ.
ದೀನದಲಿತರ ನಾಯಕ ಡಾಕ್ಟರ್ ಚೀನಾ ರಾಮಣ್ಣನ್ಗೆ, ಕರ್ನಾಟಕ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರು ಡಾಕ್ಟರ್ ಚೀನಾ ರಾಮಣ್ಣನ್ಗೆ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ಡಾಕ್ಟರ್ ಚೀನಾ ರಾಮಣ್ಣನ್ಗೆ, ಅಂಬೇಡ್ಕರ್ ಪ್ರಚಾರ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ಡಾಕ್ಟರ್ ಚೀನಾ ರಾಮಣ್ಣನ್ಗೆ.
ವೇದಿಕೆಯ ಮೇಲೆ ಸನ್ಮಾನಿತರಾಗಿ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ವೇದಿಕೆ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಶ್ರದ್ಧೆಯ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಗುರು ಹಿರಿಯರೇ, ಮಾಧ್ಯಮದ ಸ್ನೇಹಿತರೆ, ವೇದಿಕೆ ಮೇಲೆ ಹಿರಿಯರಾದಂಥ ಸನ್ಮಾನ್ಯ ಸೋಮಶೇಖರ್ ಅವರು, ನಮ್ಮ ಉಮೇಶ್ ಅವರು, ಶಿವಕುಮಾರ್ ಅವರು, ನಮ್ಮ ಮಹಾನಗರ ಪಾಲಿಕೆಯ ನಾಯಕರಾದಂಥ ರವೀಂದ್ರ ಅವರು, ಈಗ ತಾನೇ ಸನ್ಮಾನಿತರಾದಂಥ ನಮ್ಮ ವೇಲು ಅವರು, ಜಗನ್ನಾಥ ರೆಡ್ಡಿ ಅವರು, ಶರೀಫ್ ಅವರು, ಅಶ್ವಥ್ ಅವರು, ವೆಂಕಟೇಶ್ ಗೌಡ ಅವರು, ಕರ್ಣ ಅವರು, ಕರ್ಣ ಅವರು ಮಾಡಿದ್ರೆ ಸನ್ಮಾನ. ಇನ್ನು ವೇದಿಕೆ ಮೇಲಿರುವಂಥ ಎಲ್ಲ ಗೌರವಾನ್ವಿತ ಗಣ್ಯರೇ, ಚೀನಾ ರಾಮ್ ಅವರ ಅಭಿನಂದನಾ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ಚೀನಾ ರಾಮು ಹೋರಾಟಗಾರ ಅವರು. ಹೋರಾಟ ಮಾಡೋ ಮುಖಾಂತರ ಅವ್ರು ಹೇಳ್ತಾ ಇದ್ರು, ಸೋಮಶೇಖರ್ ಅವರು ನನಗೆ ಮನೆಯಲ್ಲಿ ಪಾತ್ರೆ ಸಾಮಾನು ಇರಲಿಲ್ಲ, ಅವ್ರು ಸೋಮಶೇಖರ್ ಅವರು ನನಗೆ ಪಾತ್ರೆ ಸಾಮಾನು ತಗೊಳಕ್ಕೆ ದುಡ್ಡು ಕೊಟ್ಟರು. 26 ವರ್ಷ ಆಯ್ತಾ? 30 ವರ್ಷ ಆಯಿತು. ಸುಮಾರು 30 ವರ್ಷದಿಂದ ಬೆಂಗಳೂರಿಗೆ ಬಂದೆ ಅಂತಂದ್ರು. ಬೆಂಗಳೂರಿಗೆ ಬಂದ ಬೋರೇಗೌಡ ಅನ್ನಂಗೆ ಚೀನಾರಾಮನು ಕೂಡ ಬೆಂಗಳೂರಿಗೆ ಬಂದರು. ದಲಿತ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂಥ ನಾಯಕರು. ನಾನು ಬಹಳ ಪ್ರಯತ್ನ ಪಟ್ಟೆ. ಒಂದು ಬಾರಿ ಅಂತೂ ಹತ್ತಿರ ಬಂದ್ಬಿಟ್ಟು ವಾಪಸ್ ಹೊರಟೋಯ್ತು ವಿಧಾನಸೌಧದ ಒಳಗಡೆ ಹೋಗೋಕ್ಕೆ. ಹತ್ತಿರ ಬಂದು ಇನ್ನೇನು ಫೈನಲ್ ಆಗುವಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕಾರಣಕ್ಕೋಸ್ಕರ ಅವತ್ತು ಬೇರೆ ಅಭ್ಯರ್ಥಿಯನ್ನ ನಾವು ಮಾಡೋಕ್ಕೆ ಆಯಿತು. ಆದರೆ ಅವರು ಹೆಸರು ಕೂಡ ಪೂರ್ತಿ ನಾನು ಸನ್ಮಾನ್ಯ ಅನಂತಕುಮಾರ್ ಅವರು ನಮ್ಮ ಮಧ್ಯೆ ಇಲ್ಲ ಇವತ್ತು. ಅನಂತಕುಮಾರ್ ಅವರು.
26ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಕರ್ನಾಟಕದ ರಕ್ಷಣಾ ಸಮಿತಿ ಅಂದರೆ ಕನ್ನಡಿಗರ ಒಂದು ಹಬ್ಬ. ಕನ್ನಡಿಗರು ಇವತ್ತು ಕನ್ನಡವನ್ನು ಪ್ರೀತಿಯಿಂದ, ಗೌರವದಿಂದ ನೋಡ್ಕೊಳ್ಳೋಂಥ ದಿನ. ಇವತ್ತು ನಮ್ಮ ಸಂಘಟನೆ ಪ್ರಾರಂಭ ಆಗಿ 26 ವರ್ಷ ಆಯಿತು. ಕನ್ನಡಕ್ಕೆ ನಾವು ಇವತ್ತು ಪ್ರಾತಿನಿಧ್ಯ ಕೊಡಬೇಕಾದ್ದು ಧರ್ಮ ಇದೆ. ಕನ್ನಡನ ನಾವು ಎಷ್ಟು ಪ್ರೀತಿಯಿಂದ ತಾಯಿ ಅಂತ ನೋಡ್ತೀವೋ ಹಾಗೆ ತೆಲುಗು, ತಮಿಳು, ಮಲಯಾಳಿ ಇತರೆ ಭಾಷೆಗಳನ್ನು ಪ್ರೀತಿಯಿಂದ ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ ಥರ ನೋಡಬೇಕನ್ನೋದು ನಮ್ಮ ಸಂಘಟನೆಯ ಉದ್ದೇಶ. ಅದ್ರ ಜೊತೆಗೆ ನಮಗೊಬ್ಬ ಹೆಂಡತಿ ಅನ್ನೋಳು ಬೇಕು. ಆ ಹೆಂಡತಿ ಅಂದರೆ ಯಾರಂದ್ರೆ ಅದು ಇಂಗ್ಲೀಷು. ಕಡ್ಡಾಯವಾಗಿ ಇಂಗ್ಲೀಷನ್ನು ಕಲಿಯಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಯಾಕಂದರೆ ನಮ್ಮ ಬಡವರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಾರೆ, ಅವ್ರು ಇಂಗ್ಲೀಷ್ ಕಲಿಬಾರ್ದು ಅಂತಕ್ಕಂಥದ್ದು ನಮ್ಮ ಚಳುವಳಿಯ ಕೆಲವು ನಾಯಕರುಗಳು, ರೋಲ್ ಕಾಲ್ ನಾಯಕರುಗಳು ಹೋರಾಟಗಳು ಮಾಡ್ತಾರೆ. ನಾವು ಆ ದೃಷ್ಟಿಯಲ್ಲಿ ನಮ್ಮ ದೃಷ್ಟಿ ಅಲ್ಲ ನಮ್ಮದು. ಇವತ್ತು ಸರ್ಕಾರಿ ಶಾಲೆ ಓದೋ ಮಕ್ಕಳು, ಬಡವ್ರ ಮಕ್ಕಳಿಗೆ ಇಂಗ್ಲೀಷ್ ಕಲಿಸ್ಕೊಡೋದು ಭಾಳ ಪ್ರಮುಖವಾದ ವಿಚಾರ. ಹಾಗಾಗಿ ಕನ್ನಡನ ಜೊತೆಯಲ್ಲಿ ತಾಯಿ ಥರ ನೋಡಿದ್ರು ಇಂಗ್ಲೀಷ್ನ ಹೆಂಡತಿ ರೂಪದಲ್ಲಿ ನೋಡಬೇಕು. ಹಾಗಾಗಿ ಇಡೀ ದೇಶದ, ಪ್ರಪಂಚದ ವ್ಯಾಪಾರ ವಹಿವಾಟುಗಳಿಗೆ ಇಂಗ್ಲೀಷು ನಮಗೆ ಸಹಾಯ ಮಾಡ್ತದೆ. ಇವತ್ತು ನಮ್ಮ ಕೈಯಲ್ಲಿ ಮೊಬೈಲ್ ಫೋನ್ ಇದೆ. ಮೊಬೈಲ್ ಫೋನ್ ಇದೆ ಅಂದ ತಕ್ಷಣ ನಾವು ಮೊಬೈಲ್ ಆನ್ ಮಾಡೋಕ್ಕೆ ಆಫ್ ಮಾಡೋಕ್ಕೆ ಬಿಟ್ಟರೆ ಬೇರೆ ಗೊತ್ತಾಗಲ್ಲ. ಇಂಗ್ಲೀಷ್ ಗೊತ್ತಿದ್ದರೆ ಮಾತ್ರನೇ ಸಾಧ್ಯ. ಕೆಲವು ನಕಲಿ ಹೋರಾಟಗಾರರು ಇಂಗ್ಲೀಷ್ ಕಲಿಸ್ಬೇಡಿ ಸರ್ಕಾರಿ ಶಾಲೆಯಲ್ಲಿ ಅಂತಕ್ಕಂಥ ಹೋರಾಟಗಾರರುಗಳನ್ನು ನಾವು ನೋಡಿದ್ದೇವೆ. ಅವ್ರ ವಿರುದ್ಧವಾಗಿಯೇ ನಾವು ಸಂಘಟನೆ ಮಾಡಬೇಕು. ಯಾಕಂದರೆ ಅವ್ರಿಗೆ ಸತ್ಯ ತಿಳಿಸ್ಬೇಕು. ಇಲ್ಲಾಂದ್ರೆ ಅವ್ರು ಆಡಿದ್ದೇ ಆಟ, ಅವ್ರು ಏನು ಆಡ್ತಾರೆ ಅದೇ ಆಟ, ಎಲ್ಲಿ ಹೋಗ್ತಾರೆ ಅದೇ ಆಟ. ಈ ಆಟದಿಂದ ದೂರ ಇರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಕರ್ನಾಟಕ ರಕ್ಷಣಾ ಸಮಿತಿ ಇವತ್ತು ನಾವು ಇಡೀ ರಾಜ್ಯದಲ್ಲಿ ಸಂಘಟನೆ ಮಾಡ್ತಾ ಇದ್ದೀವಿ. ನಮ್ಮ ಸಂಘಟನೆ ಅಷ್ಟು ಪ್ರಚಾರ ಸಿಗಲ್ಲ. ಕಾರಣ ಯಾಕಂದರೆ ನಮ್ಮ ಸಂಘಟನೆ ಇದು ಎಲ್ಲೂ ಕಲ್ಲೊಡೆಯಲ್ಲ, ಎಲ್ಲೂ ರೋಲ್ ಕಾಲ್ ಮಾಡಲ್ಲ, ಯಾರಿಗೂ ದಾಖಲೆ ಮಾಡಲ್ಲ. ಈ ಮಾಲಾಪೇಶೆ ಮೇಲೆ ಜಗಳ ಆದಾಗ ಎಂಥ ಸುದ್ದಿ ಆಯಿತು, ಇಡೀ ಎಲ್ಲ ಮೀಡಿಯಾಗಳು ಅದ್ರ ಮೇಲೆ ಬಿದ್ದಿದೆ. ಇಲ್ಲಿ ಇಂಥ ಈ ದೊಡ್ಡ ಇಂಥ ಸಣ್ಣ ಪುಟ್ಟ ನಮ್ಮ ಚಾನಲ್ಗಳು, ಯೂಟ್ಯೂಬ್ ಚಾನಲ್ಗಳು ನೀವು ಬರ್ತೀರಿ, ದೊಡ್ಡ ಚಾನಲ್ಗಳು ಇಲ್ಲಿ ಬರಲ್ಲ. ಯಾಕಂದರೆ ಇದು ಏನು ನಮ್ಮ ಓದಿದ್ರೆ ಏನು ಉಪಯೋಗ ಇಲ್ಲ.
ಹಾಗಾಗಿ ನಾವು ಇಲ್ಲೇನೋ ಯಾರಿಗಾದ್ರೂ ಕಲ್ಲು ಹೊಡೆದಿದ್ರೆ, ಯಾರಿಗಾದ್ರೂ ರೋಲ್ ಕಾಲ್ ಗಿಡಿದಿದ್ರೆ ನಮಗೂ ಸಂಘ ಎಲ್ಲ ಮೀಡಿಯಾಗಳು ಇಲ್ಲೇ ಬಂದು ನಿಂತಿರೋದು. ಇಲ್ಲೊಂದು ಸರಿ ಅವ್ರು ಯಾರೋ ನಮ್ಮ ರೈತ ಸಂಘದ ನಾಯಕರು ಬಂದಾಗ ಅವರು ಮಸಿ ಬಳಿದ್ರು, ದೊಡ್ಡ ಸುದ್ದಿ ಆಯಿತು. ನಾವು ಅಂಥ ಕೆಲಸ ಮಾಡೋದಿಲ್ಲ ಅಂದ್ರೆ ನಮ್ಮ ಸುದ್ದಿ ಆಗಲ್ಲ. ಆಗದೆ ಚಿಂತೆ ಇಲ್ಲ, ಸತ್ಯನ ಪ್ರತಿಪಾದಿಸ್ತೀವಿ. ಇಡೀ ದೇಶಾದ್ಯಂತ ನಾವು ರಾಜ್ಯದ ಎಲ್ಲ ಜವಾಬ್ದಾರಿಯನ್ನು ಕನ್ನಡಿಗರ ಪರವಾಗಿ ನಿರಂತರ ನಾವು ಕನ್ನಡದ 26ನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಬಂದಂಥ ಎಲ್ಲ ರಾಜ್ಯಗಳಿಂದ ಬಂದಿದ್ದಾರೆ. ಮತ್ತು ತಮಿಳುನಾಡಿಂದ ಸುಮಾರು ಸಾಕಷ್ಟು ಜನ ಬಂದಿದ್ದಾರೆ, ಕನ್ನಡಿಗರು ಬಂದಿದ್ದಾರೆ. ಮತ್ತು ಎಲ್ಲ ರಾಜ್ಯದಿಂದ ಬಂದಂಥ ಕನ್ನಡಿಗರ ಗಮನಿಸಿ ಈ ಕಾರ್ಯಕ್ರಮಕ್ಕೆ ಬಂದಂಥ ಮಾಧ್ಯಮಗಳಿಗೂ ನಾನು ಮತ್ತೊಂದು ಸರಿ
ಏನೋ ಒಂದು ಪಿಕ್ಚರ್ ರಿಲೀಸ್ ಮಾಡ್ತೀವಿ ಸರ್ ಅಂಬರೀಷ್ ಅಂತ.
ಅದು ಬಿಡಿ, ಅದು ಇನ್ನೊಂದು ಸಮಾಧಾನ.